ಒಂದಿಷ್ಟು ಬಸಿಗಾಲುವೆದು ಅಷ್ಟೊಂದು ಕಾನ್ಸೆಪ್ಟ್ ಗೊತ್ತಿರಲಿಲ್ಲ.
ಕೆರನ್ಕಿಂತ ಮೊದಲು ನಿಮ್ಮ ಈ 3300 ಗಿಡದ ಇಳುವರಿ?
ಹಾಂ, ಒಂದು 50-60 ಕ್ವಿಂಟಲ್ ಎಕರೆಗೆ ಎವರೇಜ್ನಾಗ ಇದ್ವಿ.
ಹಾಂ,
ನಮಗೊಂದು 6.5 ಎಕರೆಗೆ 650 ಕ್ವಿಂಟಲ್, ಒಂದು ಗೊನೆ 26 kg ಇತ್ತು, ಒಂದು ಗೊನೆ 18 kg ಇತ್ತು ಸರ್.
15 kg
ನಾವು ಫರ್ಟಿಲೈಸರ್ ಶಾಪಲ್ರಿ ಕಾಂಪ್ಲೆಕ್ಸ್ ಹಾಕ್ಬೇಕು ಅನ್ನೋದು ಹಾಕ್ತಿದ್ವಿ. ನೀವು ಸಿಕ್ಕ ಮೇಲೆ ಮಣ್ಣು ಪರೀಕ್ಷೆ ಆಧಾರಿತ ರಸಗೊಬ್ಬರಗಳನ್ನು ಹಾಕೋದನ್ನ ಕಲ್ತ್ವಿ. pH low ಇದ್ದಾಗ ಸುಣ್ಣಗಳನ್ನು ಬಳಸ್ಬೇಕು, ಹೈ pH ಇದ್ದಾಗ ಜಿಪ್ಸಮ್ ಬಳಸ್ಬೇಕು. ಎಲ್ಲಿ ಜಾಸ್ತಿ ಅಲ್ಲಿ ಫಾಸ್ಫರಸ್ ಇರುತ್ತೆ ಅಲ್ಲಿ ಈ ಕ್ರಾಸ್ ಗಣ್ಣುಗಳು ಶುರುವಾಗಿದ್ದಾವೆ. ಕಾಂಪ್ಲೆಕ್ಸ್ ಯಾವ್ದ್ರಲ್ಲಿ ಫಾಸ್ಫರಸ್ ಐತಿ ಅದನ್ನು ಯಾವುದು ಬಳಸಬಾರ್ದು ಅನ್ನೋದು ಗೈಡ್ ಮಾಡಿದ್ರಿ. ಏನ್ರಿ ನಿಮ್ಮ ತೋಟದಲ್ಲಿ ಹರಳೆ ಉದ್ರಿಲ್ಲಲ್ಲ, ಏನಿದು ಅದ್ಭುತ ಅಂತಾರೆ. ದ್ವಿದಳ ಧಾನ್ಯ ಹಾಕಿದ್ರೆ ಕಳೆಯಲ್ಲಿ ಬರ್ತೈತ್ರಿ. ಕೇರನ್ ಕಂಪ್ನಿ ಎಲ್ಲರ ಮುಚ್ಚೋತು ಅಂದ್ರೆ ನಮ್ಮ ಪರಿಸ್ಥಿತಿ ಏನಪ್ಪ, ಯಾರನ್ನ ಹುಡುಕ್ಬೇಕು ಅನ್ನೋ ಯೋಚನೆ. ಒಂದು ಡ್ರಾಪಿಂಗ್ ಆದ್ರೆ ನಿಮ್ಮ ಕಾಲು ಬುಡಕ್ಕೆ ನುಸಿತೇನೆ, ಇಷ್ಟು ಧೈರ್ಯವಾಗಿ ಹೇಳ್ತೇನೆ. ಪ್ರತಿ ಮುಂಗಾರಿಗೆ ಒಂದು ಸತಿ WDC ಮಾಡ್ಬಿಡ್ತೇನೆ ರೀ. ಜೀವಾಣುಗಳು ಅಬ್ನಾರ್ಮಲ್ ಆದ ತಕ್ಷಣ ಫುಡ್ ಅಪ್ಟೇಕ್ ಕಡಿಮೆ ಆಗುತ್ತೆ. ಹಂಗಿರೋದ್ರಿಂದ ತಕ್ಷಣ ಸುಣ್ಣದ ನೀರು ಕೊಟ್ಟಾಗ ಜೀವಾಣುಗಳು ಆ್ಯಕ್ಟಿವ್ ಆಗ್ತವೆ.
ಸುಣ್ಣದ ನೀರು
ಮುಂದಿನ ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದು 850 ಕ್ವಿಂಟಲ್ ತೆಗಿಬೇಕು ಅಂತ ಐತಿ.
850 ಕ್ವಿಂಟಲ್. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಹಿರೇಮಾಗಡಿ ಪಾಡ್ಯ ದಿವಸ, ಇವತ್ತು ದೀಪಾವಳಿ ದಿವಸನೇ ನಮ್ಮ ತೊಗರ್ಸಿಯಿಂದ ಹಿರೇಮಾಗಡಿ ಸ್ಫೂರ್ತಿ ಟ್ರೇಡರ್ಸ್ ಓನರು ಬಸವಂತಪ್ಪ ಮಲ್ಲಾಡದವರ ತೋಟಕ್ಕೆ ಬಂದೀವಿ. ಅವ್ರದ್ದೇ ಆದ ತೋಟ, ಅವ್ರ ತೋಟದಲ್ಲಿ ಅವರು ಕೇರನ್ ಮಾರ್ಗದರ್ಶನ ಪಡ್ಕೊಂಡು ಯಾವ ರೀತಿ ಅವರು 2 ವರ್ಷದಿಂದ ತಮ್ಮ ಈ ಕೃಷಿ ಸಾಧನೆಯನ್ನು ಮಾಡ್ಯಾರ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನಮಸ್ಕಾರ ಬಸವಂತಣ್ಣರೇ.
ನಮಸ್ಕಾರ ಸರ್.
ನಿಮ್ಮ ಈ ಏನು ಕೃಷಿ ಜರ್ನಿ ಏನು 2 ವರ್ಷದಿಂದ ನೀವು ಕೇರನ್ ಮಾರ್ಗದರ್ಶನ ಪಡ್ಕೊಂಡ್ರಿ, ಆ ವಿಚಾರವಾಗಿ ನೀವು ರೈತರಿಗೆ ನಿಮ್ಮ ಮಾಹಿತಿಯನ್ನು ಕೊಡ್ರಿ.
ನಮ್ಮ ತೋಟಕ್ಕೆ ಬಂದಿರತಕ್ಕಂಥ ನಮ್ಮ ಕೇರನ್ ಕಂಪನಿಯ ರಾಜ್ಯ ಮಾರ್ಗದರ್ಶಕರು ಸಚಿನ್ ಕಬ್ಬೂರ್ ಅವರು ಇವತ್ತು ನಮ್ಮ ತೋಟಕ್ಕೆ ಬಂದಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಸುಸ್ವಾಗತ ಬಯಸ್ತಾ ಇದ್ದೀನಿ.
ಬಸವಂತಣ್ಣರೇ, ಟೋಟಲ್ ನಿಮ್ಮದು ಪ್ಲಾಟ್ ಎಷ್ಟು ಎಕರೆ ಇದೆ?
ಟೋಟಲ್ ನಮ್ಮದು 6.5 ಎಕರೆ ಇದೆ. ಅಂದರೆ 3300 ಗಿಡಗಳು ಪ್ಲಾಂಟಿಂಗ್ ಮಾಡಿದ್ದೇವೆ ಸರ್. ನಮ್ಮದು ಒಂದು ಹತ್ರ 4 ಎಕರೆ.
ಟೋಟಲ್ 3300.
ಅದು 4 ಎಕರೆ ಅಂದರೆ ಅದು ಸುಮಾರು 23 ವರ್ಷ ತೋಟ ಅದು. ಇಲ್ಲಿ ನಾವು 11 ವರ್ಷ ತೋಟ ಇದು, ಒಂದು 2.5 ಎಕರೆ. ಟೋಟಲ್ 3000 ಕೌಂಟಲ್ಲಿ ಬಂದು 3300 ಗಿಡಗಳು ಇದೆ ಸರ್.
3300 ಗಿಡಗಳು.
ಹೌದು.
ನಿಮಗೆ ಈಗ ಒಂದು 3 ವರ್ಷದಲ್ಲಿ ನಿಮ್ಮ ಬೆಳೆದೊಂದು ಮಾಹಿತಿ ಕೊಡ್ರಿ. ಅಂದರೆ ಕೆರನ್ಕಿಂತ ಮೊದಲ ನಿಮ್ಮದು ಅಡಿಕೆ ಎಷ್ಟು ಬರ್ತಾಯಿತ್ತು?
ಹಾಂ, ಕೆರನ್ಕಿಂತ ಮೊದಲು ನಾವು ಫರ್ಟಿಲೈಸರ್ ಶಾಪ್ನರಾಗಿ ನಾವು ಹೇಳ್ಬೇಕಂದ್ರೆ ನಾವು ಸಾರಾಸಟ್ಟಾಗಿ ಈಗ ಕೆಲಸಗಳನ್ನು ಮಾಡ್ತಿದ್ವಿ. ಒಂದಿಷ್ಟು ಬಸಿಗಾಲುವೆದು ಅಷ್ಟೊಂದು ಕಾನ್ಸೆಪ್ಟ್ ಗೊತ್ತಿರಲಿಲ್ಲ. ಎಷ್ಟು ಆಳ ಇರಬೇಕು, ಹೆಂಗಿರ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ರಸಗೊಬ್ಬರಗಳನ್ನು ಹಾಕ್ತಿದ್ವಿ ನಾವು. ಈಗ ಆರ್ಗ್ಯಾನಿಕ್ ಮೆನೂರ್ ಅಂದ್ರೆ ನಮಗೆ ಜಾಸ್ತಿ ಭಾಳಷ್ಟು ಕಂಪ್ನಿಗಳು ಬಂದು ಬಂದು ಹೋಗಿದ್ದು, ನಾವು ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಹಾಗೆ ಜಾಸ್ತಿ ಬಳಸ್ತಿರ್ಲಿಲ್ಲ. ನಾವು ಈಗ ನಿಮ್ಮ ಮಾರ್ಗದರ್ಶನ ಸಿಕ್ಕ, ನಿಮ್ಮ ಕೇರನ್ ಮಾರ್ಗದರ್ಶನ ಸಿಕ್ಕ ಮೇಲೆ ನಾವು ಈಗ ಕೆಲಸಗಳನ್ನು ಮಾಡೋಕ್ಕೆ ಶುರು ಮಾಡಿದ್ವಿ.
ಅಂದರೆ ಇಳುವರಿ ನಾನೀಗೇನಂತೀನಿ, ಕೆರನ್ಕಿಂತ ಮೊದಲು ನಿಮ್ಮ ಈ 3300 ಗಿಡದ ಇಳುವರಿ
ಹಾಂ, 3300 ಸರ್. ನಮಗೆ ಈಗ ಬ್ಯಾಕ್ ಇಯರ್ ಅಂದ್ರೆ 3 ವರ್ಷದ ಹಿಂದೆ, 3 ವರ್ಷದಿಂದ ಒಂದು ಒಂದು 300-320 ಕ್ವಿಂಟಲ್ನಾಗ ಇದ್ವಿ ಸರ್ ನಾವು.
ಹಾಂ,
ಒಂದು 50-60 ಕ್ವಿಂಟಲ್ ಎಕರೆಗೆ ಎವರೇಜ್ನಾಗ ಇದ್ವಿ.
ಹಾಂ,
ಆಮೇಲೆ ಈಗ ಕೆರನ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡೋಕೆ ಶುರು ಮಾಡಿದ್ಮೇಲೆ ನಾವು ಹೋದ ಸತಿ ನಾವು 520 ಕ್ವಿಂಟಲಿಗೆ ಬಂದ್ವಿ ಸರ್.
520.
ಕಳೆದ ವರ್ಷ 520 ಕ್ವಿಂಟಲಿಗೆ ಬಂದ್ವಿ.
ಈ ವರ್ಷ ಏನು ನಿರೀಕ್ಷೆ
ಈ ವರ್ಷ ನಮಗೆ ಈಗ ಫಸ್ಟಿನ ಕೊಯ್ಲೆಲ್ಲ ನಾವು ಹೆಚ್ಚು ಕಡಿಮೆ ಒಂದು 80 ಕ್ವಿಂಟಲ್ ಕೊಯ್ದೀವಿ ಸರ್. ನಾವು 80 ಕ್ವಿಂಟಲ್ ಅಂದರೆ ನಮ್ದು ಹಿಂಪಾಲು ಆದ್ರೂ ಸ್ವಲ್ಪ ಸ್ವಲ್ಪ ಬಂದದ್ದಂದ್ರೂ 80 ಕ್ವಿಂಟಲ್ ಕೊಯ್ದೇವಿ.
ಇರಲಿ.
ನಮಗೆ ಈ ವರ್ಷಿನ ಎವರೇಜ್ ನೋಡಿದ್ರೆ ನಾವು ಗೊನಿ ತೂಕ ಮತ್ತು ಇವೆಲ್ಲ ನೋಡಿದರೆ ಒಂದು ಅಂದಾಜಿಗೆ ಒಂದು 100 ಕ್ವಿಂಟಲ್ ದಾಟ್ಬೋದು ಅನ್ನೋ ನಿರೀಕ್ಷೆ ಇದೆ ಸರ್. ಒಂದು ಎಕರೆಗೆ 100 ಕ್ವಿಂಟಲ್ ಅಂದರೆ ನಮಗೊಂದು 6.5 ಎಕರೆಗೆ 650 ಕ್ವಿಂಟಲ್ ರೀಚ್ ಅದ್ರ ಮೇಲೆ ರೀಚ್ ಆಗ್ಬೋದು ಅನ್ನೋ ನಮ್ಮ ಭಾವನೆ ಇದೆ ಸರ್.
ನಿಮ್ಮದೊಂದು ಗೊನೆ ಹಾಕಿದ್ವಿ ನಾವು ಕೃಷಿ ಮೇಳದಲ್ಲಿ, ಎಷ್ಟು ತೂಕ ಆಯ್ತದು?
ಹೌದು, ನಮ್ಮ ಗೊನೆಯಲ್ಲಿ ನಾವು ಕೃಷಿ ಮೇಳಕ್ಕೆ, ಧಾರವಾಡ ಕೃಷಿ ಮೇಳಕ್ಕಲ್ಲಿ ಮೇಲಿನ ತೋಟದಾಗ ಇದೇ ತೋಟದಲ್ಲಿ ಒಂದೇ ಗಿಡದಲ್ಲಿ ಎರಡು ಗೊನೆ ಕೊಟ್ಟಿದ್ದೆ ಸರ್ ನಾನು.
ಹ್ಞೂ
ಒಂದು ಗೊನೆ ನಿಮ್ಮದು 26 kg ಇತ್ತು ಸರ್.
ಹ್ಞೂ
ಒಂದು ಗೊನೆ 26 kg ಇತ್ತು, ಒಂದು ಗೊನೆ 18 kg ಇತ್ತು ಸರ್.
18 kg. ಅಂದ್ರೆ ನೀವು ಆ ಲೆಕ್ಕದಲ್ಲಿ ವಿಚಾರ ಮಾಡಿ ನೋಡಿದರೆ 21 kg ಬಂದ್ರೂ, 21ರಿಂದ 24 kg ಬಂದ್ರೂ ನೀವು 100 ಕ್ವಿಂಟಲ್ ದಾಟ್ತೀರಿ ಅಂತ ಪ್ರೂಫ್ ಅದು.
ಹಾಂ, ಅಂದ್ರೆ ಆನ್ ಆ್ಯಂಡ್ ಎವರೇಜ್ನಾಗ ಬಂದ್ಬಿಡುತ್ತೆ ಸರ್ ಅದು.
ಹಾಂ ಹಾಂ
ನಮಗೆ ಈಗ 3 ಗೊನಿ 4 ಗೊನಿ ಲೆಕ್ಕ ಬೇಡ ಸರ್.
ಹಾಂ
ಟೋಟಲ್ 2 ಗೊನಿ ನಾವು 3 ಗೊನಿ 4 ಗೊನಿ ಅದಾವೆ ಸರ್ ನಮ್ಮ ತೋಟದಾಗ. ಎವರೇಜ್ ಆನ್ ಆ್ಯಂಡ್ ಎವರೇಜ್ 2 ಗೊನಿ ಹಿಡ್ಕಂದ್ರೂ ಒಂದೊಂದು ಗೊನಿ 11 12 12 kg ಹಿಡಿದ್ರೂ ಎಲ್ಲೇ ಹೋಗುತ್ತೆ ಸರ್ ಅದು.
ಹಾಂ
ಆನ್ ಆ್ಯಂಡ್ ಎವರೇಜ್ನ 20 kg ಹಿಡಿದ್ರು 10-10 kg 10-10 kg 2 ಗೊನಿ ಹಿಡಿದ್ರೂ
ಅಂದ್ರೆ ನೀವು ಹೆಂಗೆ 650 ಅಂದಾಜು ಮಾಡಿದ್ರಿ ಅಂತಲೂ ಬೇಕಾಗತ್ತಲ್ಲ ಅದ್ರ ಸಂಬಂಧ.
ಅದೇ ಸರ್, ಅದು ಈಸಿ.
ಹಾಂ ಹಾಂ
ನಾವು 3-4 ಗೊನಿ ಲೆಕ್ಕ ಬೇಡ, 2 ಗೊನಿ ಗಿಡಕ್ಕೆ 2 ಗೊನಿ 15 16 20 kg ಅಷ್ಟು ಬೇಡ. 10-10 kg ಬಡಿದ್ರೆ 20 kg ಗಿಡಕ್ಕೆ 20 kg ಬಂದ್ರೂ 500 ಗಿಡಕ್ಕೆ 5 7 10 100 ಕ್ವಿಂಟಲ್ ಬಂದ್ಬಿಡುತ್ತೆ ಸರ್ ಈಸಿಯಾಗಿ. ಈ ಥರ ಕ್ಯಾಲ್ಕುಲೇಷನ್
ಸರಿ, ಈಗ ನೀವು ನಮ್ಮದು ಡ್ರಂಚಿಂಗು ಸ್ಪ್ರೇ ಎಷ್ಟೆಷ್ಟು ಬಾರಿ ಮಾಡ್ತೀರಿ?
ಸರ್. ನಿಮ್ಮದು ಅಂದರೆ ಕೆರಾನ್ ಕಂಪ್ನಿದ ಪ್ರಾಡಕ್ಟ್ಗಳನ್ನು ನಾವು ಬಾಸ್ ಇರ್ಬೋದು, ಬಾಫ್ ಇರ್ಬೋದು, ಆಮೇಲೆ ರ್ಯಾಪಿಡಾನ್ ಇರುತ್ತೆ, ಆಮೇಲೆ ಲ್ಯಾಮಿನ್ ಇರುತ್ತೆ, ಆಮೇಲೆ ಸ್ಟಿಕಾನ್, ಇವು 5 ಪ್ರಾಡಕ್ಟ್ ಬರುತ್ತೆ ಅಡಿಕೆಗೆ. ಅಡಿಕೆ ಸ್ಪೆಷಲ್ ಅಂದರೆ ಇವು ಐದು ಪ್ರಾಡಕ್ಟ್. ಈ 5 ಪ್ರಾಡಕ್ಟ್ಗಳನ್ನು ನಾವು ವರ್ಷಕ್ಕೆ ಹೋದ ಸರಿ ನಾವು 3-3 ಸರಿ ಡ್ರಂಚಿಂಗ್ ಮಾಡೇವಿ ಸರ್. ಈ ಸತಿ ಒಂದು ಸತಿ ಜಾಸ್ತಿ, ಈ ವರ್ಷ 4 ಸರಿ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೇವೆ.
ಯೋಚನೆ ಮಾಡಿ.
ಆಮೇಲೆ 3 ಸಿಂಪರಣೆಗಳನ್ನೆಲ್ಲ ಹೋದ ಸತಿ 3 ಸಿಂಪರಣೆ ಮಾಡೇವಿ ಸರ್. 3 ಡ್ರಂಚಿಂಗ್ 3 ಸಿಂಪರಣೆ ಮಾಡಿದ್ದೇನೆ.
3 ಡ್ರಂಚಿಂಗು 3 ಸಿಂಪಡಣೆ. ಇದ್ರ ಜೊತೆ ನೀವು ಫರ್ಟಿಲೈಸರ್ ಎಷ್ಟು ಬಾರಿ ಹಾಕ್ತೀರಿ?
ಸಿಂಪರಣೆ ಫರ್ಟಿಲೈಸರ್ ಅಂದ್ಬಿಟ್ಲೆ ನೋಡಿ ಸರ್, ನಾವು ಹಿಂದೆಲ್ಲ ಒಟ್ರಾಸ್ ಹಂಗೆ ಕಾಂಪ್ಲೆಕ್ಸ್ ಹಾಕ್ತಿದ್ವಿ. 9 24, 10 26, 15 15 ಹೀಗೆಲ್ಲ ಕಾಂಪ್ಲೆಕ್ಸ್ ಗೊಬ್ಬರನ ತಂದು ಹಾಕ್ತಿದ್ವಿ. ನಾವು ಫರ್ಟಿಲೈಸರ್ ಶಾಪ್ ಅಲ್ರಿ, ಕಾಂಪ್ಲೆಕ್ಸ್ ಹಾಕ್ಬೇಕು ಅನ್ನೋದು ಹಾಕ್ತಿದ್ವಿ. ಬಟ್ ಇಲ್ಲಿ ತೋಟದಲ್ಲಿ ಏನು ಬೇಕು ಏನು ಬೇಡ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಜನರಿಗೆ ಬಂದವರಿಗೆ ಸುಮ್ಮನೆ ಕೊಡ್ತಿದ್ವಿ. ನೀವು ಸಿಕ್ಕ ಮೇಲೆ ಮಣ್ಣು ಪರೀಕ್ಷೆ ಆಧಾರಿತ ರಸಗೊಬ್ಬರಗಳನ್ನು ಹಾಕೋದನ್ನು ಕಲ್ತ್ವಿ. ಅದನ್ನು ಹೆಂಗೆ ಡೀಲ್ ಮಾಡ್ಬೇಕು ಅನ್ನೋದು ಹೇಳ್ಕೊಟ್ವಿ. pH high ಇದ್ದಾಗ ಏನು ಗೊಬ್ಬರಗಳನ್ನು ಹಾಕಬೇಕು, pH ಲೋ ಇದ್ದಾಗ ಯಾವ ಗೊಬ್ಬರಗಳನ್ನು ಹಾಕಬೇಕು, pH low ಇದ್ದಾಗ ಸುಣ್ಣಗಳನ್ನು ಬಳಸ್ಬೇಕು, ಹೈ pH ಇದ್ದಾಗ ಜಿಪ್ಸಮ್ ಬಳಸ್ಬೇಕು ಅನ್ನೋದನ್ನು ಹೇಳ್ಕೊಟ್ರಿ.
ಎಷ್ಟು ಲೋ ಇದ್ದಾಗ
ಅದ್ರ ಜೊತೆಗೆ ನೋಡಿ, ಹೈ pH ಲ್ಯಾಂಡ್ನಲ್ಲಿ ಯೂರಿಯಾ ನೈಟ್ರೋಜನ್ ಪ್ಯಾಕೇಜಿಗೆ ಅಮೋನಿಯಂ ಸಲ್ಫೇಟನ್ನೇ ಬಳಸ್ಬೇಕು ಅನ್ನೋದು ಹೇಳ್ಕೊಟ್ರಿ. ಲೋ pH ಲ್ಯಾಂಡಲ್ಲಿ ನೈಟ್ರೋಜನ್ನಿಗೆ ಯೂರಿಯಾ ಅಥವಾ CN calcium ನೈಟ್ರೇಟನ್ನು ಹಾಕ್ಬೇಕು ಅನ್ನೋದನ್ನು ಹೇಳ್ಕೊಟ್ರಿ.
ಒಂದು. ಆಮೇಲೆ ಈ ಕ್ರಾಸ್ ಗಣ್ಣುಗಳು ಇವೇ ವಿಚಾರದಾಗೆಲ್ಲ ನೋಡ್ರಿ, ಈಗ ಫಾಸ್ಫರಸ್ ಎಲ್ಲಿ ಯಾವ ಭೂಮಿಯಲ್ಲಿ ಜಾಸ್ತಿ ಇರುತ್ತೆ ಅಂದ್ರೆ ಮೊಬಿಲೈಸಿಂಗ್ ಆಗಲ್ಲ ಅದು. ಎಲ್ಲಿ ಜಾಸ್ತಿ ಅಲ್ಲಿ ಫಾಸ್ಫರಸ್ ಇರುತ್ತೆ ಅಲ್ಲಿ ಈ ಕ್ರಾಸ್ ಗಣ್ಣುಗಳು ಶುರುವಾಗಿದ್ದಾವೆ. ಈ ಮಾಹಿತಿ ನೋಡಿ, ನನ್ನ ತೋಟದಲ್ಲೇ ಕ್ರಾಸ್ಗಳು ಇದೆ, ಮೇಲಿನ ತೋಟದಲ್ಲಿ ಅಲ್ಲಿ pH ಜಾಸ್ತಿ ಇದೆ, ಅಲ್ಲಿ ಫಾಸ್ಫರಸ್ಸು ಜಾಸ್ತಿ ಇದೆ. ಅಲ್ಲಿ ನಮಗೆ ಗೊಬ್ಬರ ಡೀಲ್ ಮಾಡೋಕೆ ಗೊತ್ತಾಗಲಿಲ್ಲ.
ಅದನ್ನು ನಿಧಾನವಾಗಿ
ನೀವು ಹೇಳ್ಕೊಟ್ರಿ. ಈಗ ನೀವು <laughs> ಒಂದು ವರ್ಷದಿಂದ ನಮಗೆ ಪಕ್ಕ ಹೇಳ್ಕೊಟ್ರಿ. ಈಗ ಮಾಡಿದ್ವಿ, ಅದು ಸರಿ ಆಗ್ತಾ ಇದೆ,
ನಿಧಾನವಾಗಿ ಆಗುತ್ತೆ. ಅದಕ್ಕೆ ಒಂದು 2-3 ವರ್ಷನ ಬೇಕು ಅಂತಂದರೂ ಅಡ್ಡಿ ಇಲ್ಲ.
ಆಗ್ತಾ ಇದೆ. ಬೇಕು, ಒಂದು ಮಿನಿಮಮ್ ಒಂದು 2 ವರ್ಷ ಬೇಕು ಸರ್.
ನಿಮಗೆ 3 ಡ್ರಂಚಿಂಗು 3 ಸ್ಪ್ರೇ.
ಹಾಂ ಸರ್.
ನಿಮ್ಮ ಬಸ್ಸಿಗಾಲ್ವೆ ಎಷ್ಟು ಆಳ ಇದಾವೆ ನಿಮ್ಮವು ಅಂತ?
ಬಸ್ಸಿಗಾಲ್ವೇ ನಾವು ನೋಡಿ ಸರ್, ನಮ್ಮ ಮಿನಿಮಮ್ 2.5 ಇದೆ ಸರ್. ಈ ವರ್ಷ ಇನ್ನೊಂದು ಅರ್ಧ ಅಡಿ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ವಿ.
2 ಅಂದ್ರೆ.